ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ವಿಚಾರ ಏನಪ್ಪ ಅಂದರೆ, ಬೀದಿ ನಾಯಿಗಳ ಬಗ್ಗೆ ಇವತ್ತು ಆ, ಅಧಿಕಾರಿಗಳು ಕೆಲವರೆಲ್ಲ ಏನು ಮಾಡ್ತಾಯಿದ್ದಾರೆ, ಆ ಬೀದಿ ನಾಯಿಗಳ ಸಮಸ್ಯೆಗಳನ್ನು ಪರಿಹರಿಸೋಕ್ಕೆ ಸುಪ್ರೀಂ ಕೋರ್ಟಿಗೆ ತಗೊಂಡೋಗಿದ್ದಾರೆ. ಅಂದರೆ ಬೀದಿ ನಾಯಿಗಳ ಬಗ್ಗೆ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಅಷ್ಟೊಂದು ಅದು ಅದ್ರ ಬಗ್ಗೆ ಶೋಧನೆ ಮಾಡಿರ್ತಾರ? ಮತ್ತು ಇವ್ರು ಯಾರು ಮಾಡಿರಲ್ವ ಹಂಗಾರೆ? ಇಲ್ಲಿರ್ತಕ್ಕಂಥ ಅಧಿಕಾರಿಗಳು ಏನು ಮಾಡಿರಲ್ಲ ಹಂಗಾರೆ? ಒಂದು ಸಣ್ಣ ಹಳ್ಳಿ ಹಳ್ಳಿಯಿಂದ ಸಮಸ್ಯೆ ತಗೊಂಡೋಗಿ ಸುಪ್ರೀಂ ಕೋರ್ಟ್ಗೆ ಇಟ್ಟವ್ರೆ. ಬೀದಿ ನಾಯಿಗಳ ಸಮಸ್ಯೆ ಹಳ್ಳಿಯಿಂದ ಹಿಡಿದು ಡೆಲ್ಲಿವರೆಗೂ, ಇವತ್ತು ಗ್ರಾಮ ಪಂಚಾಯತಿ ಪಿ ಡಿ ಒ ಇಂದ ಹಿಡಿದು ಮೇಲೆ ಎಮ್ ಎಲ್ ಎ ಎಂ ಪಿಗಳು ಅಲ್ಲಿವರೆಗೂ ಇದ್ದಾವೆ. ನಿಮ್ಮ ಕೈಲಿ ಆಗಲ್ವ ಹಂಗಾದ್ರೆ? ನೋಡಿ, ಈ ಬೀದಿ ನಾಯಿ ಒಂದು ಸಣ್ಣ ಸಮಸ್ಯೆ ಅನಿಸ್ಲಿವ ನಿಮಗೆ? ಅವ್ರ ಹತ್ರ ತಗೊಂಡು ಹೋಗ್ಬೇಕು ಅನ್ನಿಸ್ತಾ, ಸುಪ್ರೀಂ ಕೋರ್ಟಿಗೆ ತಗೊಂಡು ಹೋಗ್ಬೇಕು ಅನ್ನಿಸ್ತಾ? ಇದು ಒಂದು ಸಣ್ಣ ಸಮಸ್ಯೆ ಅನಿಸ್ಲಿಲ್ವ ನಿಮಗೆ? ಅಲ್ಲ ರೀ, ಊರಲ್ಲಿ ಹಳ್ಳಿ ಕಡೆ ದೊಡ್ಡ ದೊಡ್ಡ ಮುಖಂಡರು ಇರ್ತಾರೆ. ಯಾರಿಗಾರ ಎಷ್ಟು ಎಷ್ಟೋ ಕಡೆ ಬೀದಿ ನಾಯಿಯಿಂದ ಎಷ್ಟೋ ಜನಕ್ಕೆ ಮಕ್ಕಳಿಗೆ ತೊಂದರೆ ಆಗಿದೆ. ಒಂದು ಮಗು ಟ್ಯೂಷನ್ನಿಂದ ನಡ್ಕೊಂಡು ಹೋಗ್ಬೇಕಾದ್ರೆ, ಇಲ್ಲ ಹಾಲು ತಗೊಂಡು ಹೋಗ್ಬೇಕಾದ್ರೆ ಐದಾರು ನಾಯಿಗಳು ಕಚ್ಚಿದವೆ. ಕಣ್ತುಂಬ ನಾವೇ ನೋಡ್ಕೊಂಡಿದ್ದೀವಿ. ಆ ಯಾಕಂದ್ರೆ ನಿಮ್ಮ ಮನೆಯ ಮಕ್ಕಳಿಗೆ ನಿಮ್ಮ ಮನೆಯ ಮಕ್ಕಳಿಗೆ ಕಚ್ಚಿದಾಗ ಮಾತ್ರ ನೋವಾಗುತ್ತೆ, ಬೇರೆಯವರ ಮನೆಯ ಮಕ್ಕಳಿಗೆ ಕಚ್ಚಿದಾಗ ನೋವಾಗಲ್ಲ. ಅದು ಸುಪ್ರೀಂ ಕೋರ್ಟ್ ತಗೊಂಡು ಹೋಗೋದು ಒಂದು ಸಣ್ಣ ವಿಷಯ, ಇದು ದೊಡ್ಡ ವಿಷಯ ಅಲ್ಲ. ಸಾಮಾನ್ಯ ನಾಗರಿಕ ಒಂದು ಕುರಿಕಾಯ ದನ ಮೇಷನು ಸಮಸ್ಯೆನ ಇದನ್ನ ಬಗೆಹರಿಸ್ತಾನೆ. ಅಂಥದ್ನ ತಗೊಂಡೋಗಿ ಪಾಪ ಆ ನ್ಯಾಯಾಧೀಶರ ಮುಂದೆ ಇಟ್ಟಿದ್ದೀರಿ ನೀವು, ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು. ಗ್ರಾಮ ಪಂಚಾಯತಿ ಪಿ ಡಿ ಒ ಏನು ಗೆಣಸ್ಕೊಳಕ್ಕಿದಾನ? ಮತ್ತೆ ಸಿಟಿ ಕಡೆಗೆ ಬಂದರೆ ಪಟ್ಟಣ ಪಟ್ಟಣ ಪಂಚಾಯತಿ ಅವ್ರು ಇರ್ತಾರೆ, ತಾಲೂಕ್ ಪಂಚಾಯತ್ ಅವ್ರು ಇರ್ತಾರೆ, ಜಿಲ್ಲಾ ಪಂಚಾಯತ್ ಅವ್ರು ಇರ್ತಾರೆ, ಡಿ ಸಿಗಳು ಇರ್ತಾರೆ, ತಹಸೀಲ್ದಾರ್ಗಳು ಇರ್ತಾರೆ, ಎಮ್ ಎಲ್ ಎ ಇರ್ತಾರೆ, ಊರೆಲ್ಲ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇರ್ತಾರೆ. ಇವರೆಲ್ಲ ಏನು ಗೆಣಸ್ಕೊಳ್ತಾರ? ಏನು ಗೆಣಸ್ಕೊಳ್ತಾರ ಇನ್ನು ಬೇರೆ ಏನಾರು ಮಾಡ್ತಾರ? ಆ ಎಮ್ ಎಲ್ ಎ ಇರ್ತಾರೆ, ಎಂ ಪಿಗಳು ಇರ್ತಾರೆ. ಒಬ್ಬರ ಅಧಿಕಾರಿಗಳು ಇನ್ನು ಸಿಟಿಗೆ ಬಂದರೆ ಕಾರ್ಪೊರೇಷನ್ ಅವರು ಕಮಿಷನರ್ ಇರ್ತಾರೆ, ಅದಕ್ಕಂತಾನೆ ಅಧಿಕಾರಿಗಳು ಇರ್ತಾರೆ, ಅರಣ್ಯ ಇಲಾಖೆಯವರು ಇರ್ತಾರೆ, ಪ್ರಾಣಿ ದಯ ಸಂಘದವ್ರು ಇರ್ತಾರೆ, ಪ್ರಾಣಿ ಅದಕ್ಕಂತಾನೆ ಒಂದು ಅಧಿಕಾರಿಗಳು ಇರ್ತಾರೆ. ಅವರಿಗೆಲ್ಲ ಸಂಬಳ, ಲಕ್ಷಾಂತರ ಸಂಬಳ ಕೊಡ್ತಾರೆ. ಮತ್ತೆ ನೀವೆಲ್ಲ ಏನಕ್ಕಪ್ಪ ಇದ್ದೀರಾ? ಸುಪ್ರೀಂ ಕೋರ್ಟ್ನವ್ರು ತೀರ್ಮಾನ ಮಾಡಂಗಿದ್ರೆ ನೀವೇನ್ರಯ್ಯ ಮಾಡ್ತೀರಾ? ಒಂದು ಸಣ್ಣ ನಾಯಿ ವಿಷಯನ ಸುಪ್ರೀಂ ಕೋರ್ಟ್ ತಗೊಂಡು ಹೋಗಿದಿರಲ್ಲ, ಮತ್ತೆ ನೀವೇನಕ್ಕಿದ್ದೀರ? ನೀವು ನೀವೇನಕ್ಕಿದ್ದೀರಾ? ಜನಗಳಿಗೆ ತಿಳಿಸ್ಕೊಡಿ ಸ್ವಲ್ಪ ಎಲ್ಲ. ಹಂಗಾರೆ ನೀವೆಲ್ಲ ಕ್ಲೋಸ್ ಮಾಡಿಬಿಡಿ, ನೀವು ಯಾರು ಬೇಡ ಹಂಗಾರೆ, ಎಲ್ಲ ಅವರೇ ತೀರ್ಮಾನ ತಗೊಳ್ಳಿ. ಒಂದು ಏನೋ ದೊಡ್ಡ ಕೇಸ್ ಇದು, ನಮ್ಮ ಕೈಲಿ ಬಗೆಹರ್ಸಕ್ ಆಗ್ತಾ ಇಲ್ಲ, ಅವ್ರು ಹೇಳಲಿ ಅಂತಂದು ಹೇಳ. ಅಲ್ರಯ್ಯ, ಕರ್ನಾಟಕದಲ್ಲಿ ಮಂತ್ರಿಗಳು ಇದ್ದಾರೆ, ಮುಖ್ಯಮಂತ್ರಿಗಳು ಇದ್ದಾರೆ, ಆ ಕಮಿಷನರ್ಗಳು ಇದ್ದಾರೆ, ಪೊಲೀಸ್ನವ್ರು ಇದ್ದಾರೆ, ಎಲ್ಲ ವ್ಯವಸ್ಥೆ ಇದೆ. ಎಲ್ಲ ಇದ್ರೂ ಕೂಡ ಒಂದು ನಾಯಿ ಸಮಸ್ಯೆ ಬಗೆಹರ್ಸಕ್ಕೆ ಯೋಗ್ಯತೆ ಅಲ್ವಾ ನಿಮಗೆ? ಒಂದು ನಾಯಿ ಸಮಸ್ಯೆ ಬಗೆಹರ್ಸಕ್ಕೆ ಯೋಗ್ಯತೆ ಅಲ್ವಾ? ಆ ಕೆಪಾಸಿಟಿ ಇಲ್ವಾ? ಸುಪ್ರೀಂ ಕೋರ್ಟ್ನವ್ರು ಬಗೆಹರಿಸ್ಬೇಕಾ? ಅವ್ರೇನು ಬಂದಿಲ್ಲಿ ನಾಯಿ ಕಚ್ಕೊಂಡಿರ್ತಾರ? ಅಲ್ಲ ರೀ, ಅವ್ರ ನಾಯಿ ಅಡ್ಡ ಬಂದಿರುತ್ತಾ? ಸೊಳ್ಳೆನೂ ಬರಲ್ಲ ರೀ ಅವ್ರಿಗೆ. ದಾರಿಲಿ ಹೋಗ್ಬೇಕಾರೆ ಎಲ್ಲ ಫುಲ್ ಫ್ರೀ. ಅವ್ರೇನು ನಡ್ಕೊಂಡು ಹೋಗಿರ್ತಾರ? ಇಲ್ಲ ಯಾವ್ದಾರು ಹಳ್ಳಿಲಿ ಬಂದಿರ್ತಾರ ಅವರು ಇವಾಗ ಜಡ್ಜ್ ಆದ್ಮೇಲೆ? ಮೊದ್ಲೇನ ಇರ್ಬೋದು ಹಳ್ಳಿಲಿ, ಏನು ಅನುಭವ ಇರುತ್ತಂತ ಈಗ ಇವತ್ತಿನ ಸಿಚ್ ಇವತ್ತಿನ ಸಿಚುವೇಶನ್ ತಾನೇ ನೀವು ಹೋಗಿರೋದು. ಅವ್ರೇನಾದ್ರು ಸಣ್ಣರಿದ್ದಾಗ ಆಗಿತ್ತು ಅನ್ನೋ ಮಟ್ಟಕ್ಕಲ್ಲ. ಈಗ ಇವತ್ತೇನು ನಡೀತಿದಾವೆ, ಇವತ್ತೇನಾಗಿದೆ, ಎಷ್ಟು ಮಕ್ಕಳಿಗೆ ನಾಯಿ ಕಡ್ದಿದೆ, ಎಷ್ಟು ದೊಡ್ಡವ್ರಿಗೆ ನಾಯಿ ಕಡ್ದಿದೆ, ಎಷ್ಟು ಕಡೆ ಇವಾಗ ನಾಯಿಗಳು ಅನ್ಯ ದೌಲತ್ ಮಾಡಿದ್ದಾವೆ, ಎಷ್ಟು ಜನ ನಾಯಿಗಳು ಅಕ್ರಮ ಮಾಡಿದ್ದಾವೆ ಅವ್ರಿಗೆ ಗೊತ್ತಿದೆಯಾ? ಯಾವ ರೀತಿ ಮಾಡಿದ್ದಾವೆ ಅವ್ರಿಗೆ ಗೊತ್ತಿದೆಯಾ? ಅಲ್ಲ ರೀ, ಊರಿನ ಗ್ರಾಮಸ್ಥರಿಗೆ ಗೊತ್ತಿರುತ್ತೆ. ಅಲ್ಲಿ ಊರಿನವರು ಆ ಮುಖಂಡರನ್ನ ಕರ್ಕೊಂಡು ವಿಚಾರ ಮಾಡಿ, ನೋಡ್ರಪ್ಪ ಇವತ್ತು ನಾಯಿಗಳು ಜಾಸ್ತಿ ಆಗಿದೆ, ನಾಯಿಗಳು ಇವತ್ತು ಮಕ್ಕಳಿಗೆಲ್ಲ ಕಡಿತಾ ಇದ್ದಾವೆ, ಏನು ಮಾಡೋಣ, ಇದಕ್ಕೇನು ಬಗೆಹರ್ಸೋಣ ನಾವು, ಆ ಇದನ್ನ ತೀರ್ಮಾನ ತಗೋಬೇಕು ತಾನೆ ನೀವು. ಅದು ಬಿಟ್ಟು ನೀವು ಸುಪ್ರೀಂ ಕೋರ್ಟ್ಗೆ ಹೋಗಿ ಅದನ್ನು ವರ್ಷಾನುಗಟ್ಲೆ ಎಳ್ಕೊಂಡು ಹೋಗಿ ಅದನ್ನು ಅಷ್ಟೊತ್ತಿಗೆ ಆ ಜಡ್ಜು ತೀರ್ಮಾನ ತಗೊಳ್ಳೋಷ್ಟೊತ್ತಿಗೆ, ಆ ನ್ಯಾಯಾಧೀಶರು ತೀರ್ಮಾನ ತಗೊಳ್ಳೋಷ್ಟೊತ್ತಿಗೆ ಇಲ್ಲೊಂದು ಇನ್ನೊಂದು ನಾಲ್ಕೈದು ಮಕ್ಕಳಿಗೆ ನಾಯಿ ಕಚ್ಚಿರ್ತವೆ. ಏನು ಮಾಡ್ತೀರ ಅವಾಗ? ಇದಕ್ಕೆ ಯಾರು ಹೊಣೆ? ಅದಕ್ಕೆ ಅವರೇ ಹೊಣೆನಾ? ಸುಪ್ರೀಂ ಕೋರ್ಟ್ನವರೇ ಹೊಣೆನಾ? ನೀವೆಲ್ಲ ಕತ್ತೆ ಮೇಯ್ಸಕ್ಕೆ ಹೋಗಿ ಪಾಪ ಅಲ್ಲಿಗೂ ಹೋಗಿದ್ರಲ್ಲ ರೀ, ಪಾಪ ಅವ್ರಿಗೇನ್ರಿ ಗೊತ್ತಿರ್ತವೆ? ಸುಪ್ರೀಂ ಕೋರ್ಟ್ನವ್ರಿಗೆ ಏನ್ರಿ ಗೊತ್ತಿರ್ತತೆ? ಪಾಪ ಡೆಲ್ಲಿಲಿ ಇರ್ತಾರೆ ಅವರು. ಏನು ಯಾರು ನಮ್ಮನ್ನ ಇಲ್ಲೆಲ್ಲರ ಬಂದು ಗೊರಗುಂಟೆ ಪಳ್ಳೆಗೋ ದಾಸರಳ್ಳಿಗೋ ಬಂದು ಇಲ್ಲಿ ನಾಯಿ ಎಷ್ಟವೆ, ಇಲ್ಲಿ ನಾಯಿ ಎಷ್ಟು ಕಡ್ದ್ವು, ಹಾಂ ಇಲ್ಲಿ ನೆಲಮಂಗ್ಲಕ್ಕೆ ಬಂದು ನಾಯಿ ಎಷ್ಟು ಕಡ್ದ್ವು ಅಂತ ನೋಡ್ತಾರ? ಇಲ್ಲ ಗೊರಗುಂಟೆದಲ್ಲಿ ಬಂದು ನಾಯಿ ಎಷ್ಟು ಕಡ್ದ್ವು ಅಂತ ನೋಡ್ತಾರ? ಇಲ್ಲ ತುಮಕೂರು ಗುಬ್ಬಿಗೆ ಬಂದು ಇಲ್ಲೆಷ್ಟು ನಾಯಿ ಅವೆ ಅಂತ ನೋಡ್ತಾರ? ಏನ್ರಿ ನಿಮ್ಗೆ ಸ್ವಲ್ಪನಾರು ಕಾಮನ್ ಸೆನ್ಸ್ ಅನ್ನೋದಿಲ್ವಾ? ಬುದ್ಧಿ ಅನ್ನೋದಿಲ್ವಾ? ಜ್ಞಾನ ಅನ್ನೋದಿಲ್ವಾ? ಗ್ರಾಮ ಪಂಚಾಯತಿ ಪಿ ಡಿ ಓದವರು, ಜಿಲ್ಲಾ ಪಂಚಾಯತಿ ಅವರು, ತಾಲೂಕ್ ಪಂಚಾಯತಿ ಅವರು ಎಲ್ಲ ಏನು ಕೇಳಿದ್ರೆ ಗೆಣಸ್ಕೊಳಕ್ ಹೋಗ್ರಿ ನೀವು. ಇಲ್ಲ ಕತ್ತೆ ತಗೊಂಡು ಕತ್ತೆಗಳು ಮೇಸಕ್ಕಾದ್ರೂ ಹೋಗಿ ನೀವು. ಇದನ್ನೊಂದು ಸಣ್ಣ ಸಮಸ್ಯೆ ಬಗೆಹರ್ಸಕ್ಕಾಗ್ಲಿಲ್ಲ ಅಂದ್ರೆ ಅಷ್ಟೊಂದು ಸಂಬಳ ತಗೊಂಡು ಏನು ಕ್ರೀದಿರ ನೀವೆಲ್ಲ? ಕಾರ್ಪೊರೇಷನ್ ಕಮಿಷನರ್ಗೂ ಹಾಂ ಅದಕ್ಕೆ ಅಧಿಕಾರಿಗಳು ಇರ್ತಾರೆ. ಏನಕ್ರಪ್ಪ ನೀವೆಲ್ಲ ಹೋಗ್ರತ್ತಗೆ, ಎಲ್ಲರೂ ಹೋಗ್ರತ್ತಗೆ, ಎಲ್ಲರೂ ಹೊಂಟೋಗಿ. ಮಾಡೋಕ್ಕಾಗಲಿಲ್ಲ ಅಂದರೆ ಎಲ್ಲಂದು ಸರ್ ನಮ್ಮ ಕೈಲೇ ಈ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ನಾವು ರಾಜೀನಾಮೆ ಕೊಡ್ತಾ ಇದ್ದೀವಿ, ಎಲ್ಲ ಸುಪ್ರೀಂ ಕೋರ್ಟ್ನವರ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೋಗ್ರಿ. ಮತ್ತೆ ನಿಮಗೆ ಯಾಕೆ ಸುಮ್ಮನೆ ನಾವು ತೆರಿಗೆ ಕಟ್ಟಿರೋ ಸಂಬಳ ನಿಮಗೆ ಯಾಕ್ರಿ ವೇಸ್ಟ್ ಮಾಡ್ಕೊಂಡಿರ್ಬೇಕು? ಒಂದು ಸಣ್ಣ ಸಮಸ್ಯೆ ಬಗೆಹರ್ಸಕ್ಕಾಗ್ಲಿಲ್ಲ ಅಂದ್ರೂ ನೀವ್ಯಾಕಿರ್ಬೇಕಾ ಹುದ್ದೆಲಿ? ನೀವ್ಯಾಕೆ ಹಾಕಿರ್ಬೇಕು ಕೆಲಸದಲ್ಲಿ? ಹೋಗಿ ರಾಜೀನಾಮೆ ಕೊಟ್ಟು ಹೋಗಿ ಅವ್ರು ಹೇಳಿ ಜಡ್ಜ್ ಹತ್ರ ಹೋಗಿ, ಸರ್ ನಮಗೆ ನಾಯಿಗಳು ಕಾಟ ಜಾಸ್ತಿ ಆಗ್ಬಿಟ್ಟತೆ, ಈ ಸಮಸ್ಯೆ ಬಗೆಹರ್ಸಕ್ಕಾಗ್ತಾ ಇಲ್ಲ, ಅದನ್ನು ನೀವೇ ನೋಡ್ಕೊಳ್ಳಿ, ನಮ್ಮ ಕೈಲಿ ಆಗಲ್ಲ ಅಂತ ಹೇಳಿ ರಾಜೀನಾಮೆ ಕೊಟ್ಟು ಸುಮ್ಮನೆ ಕೂತ್ಕೊಳ್ಳಿ, ಸುಮ್ಮನೆ ಮನೆ ಕೂತ್ಕೊಳ್ಳಿ. ನಿಮ್ಮ ಕೈಲಿ ಈ ಒಂದು ಸಣ್ಣ ಸಮಸ್ಯೆ ನಾನು ಬಗೆಹರಿಸ್ತೀನಿ, ನಿಮ್ಮ ಕೈಲಿ ಆಗಲಿಲ್ಲ ಅಂದರೆ ನನಗೆ ಕೆಪಾಸಿಟಿ ಇದೆ ಬಗೆಹರಿಸೋದು, ನಿಮ್ಮ ಕೈಲಿ ಆಗಲಿಲ್ಲ ಅಂದರೆ ನಾನು ಬಗೆಹರಿಸ್ತೀನಿ ಕಣ್ರಯ್ಯ, ಹೇಳ್ರಿ ನಮಗೆ.
ಎಂತೆಂಥ ಅಯೋಗ್ಯ ಅಧಿಕಾರಿಗಳು ಇದ್ದೀರಾ. ತಗೊಂಡು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದೀರಲ್ಲ ನೀವು ನಾಯಿ ತಗೊಂಡೋಗಿ. ಅಯ್ಯೋ ಕೊಪ್ಪಿ ಮುಂಡತ್ತವ, ಬಗೆಹರಿಸ್ರಿ ಫಸ್ಟ್ ಇದನ್ನ ಇಲ್ಲಿ.